ನಮಸ್ಕಾರ ಸ್ನೇಹಿತರೆ, ಟಿ ಎಸ್ ಆರ್ ಕ್ರಿಯೇಟಿವ್ ಕ್ರಾಫ್ಟ್ಗೆ ಸ್ವಾಗತ. ನಾನು ಈ ದಿನ ನಿಮಗೆ ಜೇನುಗೂಡು ಹಾರವನ್ನೇ ಹೋಲುವ ಬೇರೆ ಡಿಸೈನಿನಿಂದ ಅದೇ ರೀತಿಯ ಹಾರ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ತುಂಬ ಸರಳವಾಗಿದೆ ಕಲಿಯುವುದಕ್ಕೂ, ನೋಡಿ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲು ಹತ್ತಿಯ ಎಳೆಯನ್ನು ಹೀಗೆ ತಗೋಬೇಕು. ನಿಮಗೆ ಎಷ್ಟುದ್ದ ಬೇಕೋ ಅಷ್ಟುದ್ದ ತಗೊಳ್ಳಿ. ಅದನ್ನು ಈ ರೀತಿ ಹೀಗೆ ಒಂದು ರಿಂಗ್ ಮಾಡಿ ರಿಂಗ್ ಮಾಡಿ ಅದಕ್ಕೆ ಸಂತದ ತಗಡು ಈ ರೀತಿಯ ರಿಂಗ್ ಮಾಡೋದು. ಮತ್ತದನ್ನು ಸುಮಾರು ನಾನು ಈ ಹೆಬ್ಬೆರಳಿನ ತಲೆಯಷ್ಟು ಹಿಡಿದು ಮಾಡ್ತಾ ಇದ್ದೀನಿ, ಅಷ್ಟು ಗಾತ್ರ. ಇನ್ನು ಚಿಕ್ಕದು ಬೇಕಾದ್ರೂ ಮಾಡ್ಬೋದು ಅಥವಾ ಇನ್ನೂ ದೊಡ್ಡದು ಬೇಕಾದರೂ ಮಾಡ್ಬೋದು. ಇದಕ್ಕಿಂತ ಚಿಕ್ಕದು ಮಾಡಿದರೆ ಸಂತದ ತಗಡು ಹಾಕೋದಕ್ಕೆ ತೊಂದರೆ ಆಗುತ್ತೆ. ನನಗೆ ಇದು ಸರಿ ಅನ್ನಿಸ್ತು, ಹಾಗೆ ಮಾಡ್ತಾಯಿದ್ದೀನಿ. ಎಲ್ಲ ರಿಂಗುಗಳು ಒಂದೇ ಸಮನಾಗಿರಲಿ.
ನೋಡಿ, ಈಗಾಗಲೇ ನಾನೀಗಾಗಲೇ ಇದು ಮಾಡಿದ್ದೀನಿ. ಈ ರೀತಿ ನನಗೀಗ ಎಷ್ಟು ಬೇಕೋ ಅಷ್ಟುದ್ದ ಮಾಡ್ಕೊಂಡಿದ್ದೀನಿ ನಾನು. ಇದನ್ನು ಈಗ ಒಂದಕ್ಕೆ ಒಂದು ಸೇರಿಸುವುದು. ನಿಮಗೆ ನಾನೀಗ ಇಪ್ಪತ್ತೊಂದು ರಿಂಗ್ ಹಾಕಿದ್ದೀನಿ ನಾನು ಈ ರೀತಿದು. ಇದನ್ನು ಎರಡನ್ನು ಹೀಗೆ ಜೊತೆ ಜೊತೆಯಾಗಿ ಹೀಗೆ ಹಿಡ್ಕೊಂಡು ನಾನಿಲ್ಲಿ ಕೆಂಪು ಕಲರ್ ಅಂತ ತೆಗೆದು ಹಾಕಿದ್ದೀನಿ. ಹೀಗೆ ನೋಡಿ, ಇಲ್ಲಿ ಈ ಥರ ನೋಡಿ, ಈ ಥರ ಜೋಡಿಸಿದ್ರ ಮೇಲೆ ಈ ಥರ ಆಗುತ್ತೆ. ಈ ಥರ ನೋಡಿ, ನಾನೀಗ ಜೋಡಿಸಿ ಈಗ ಒಂದು ಚಾಪೆ ಡಿಸೈನ್ ಮಾಡ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ಈ ಥರ ಒಂದಕ್ಕೊಂದು ಜೋಡಿಸಿ ಇದಕ್ಕೆ ನಾನೀಗ ನೋಡಿ ಇಲ್ಲಿ ಹತ್ತಿಯನ್ನು ಹೀಗಿಟ್ಟು ಹೀಗಿಟ್ಟು ಇಲ್ಲಿ ಕೆಂಪು ಕಲರು ಒಂದೊಂದೇ ಆ ಹಾರನ ಬಿಡಿ ಬಿಡಿಯಾಗಿ ಇದೇ ರೀತಿ ಮಾಡ್ಕೊಂಡು ಇಲ್ಲಿ ಈ ಥರ ಒಂದೊಂದನ್ನೇ ಜಾಯಿಂಟ್ ಮಾಡಿ ಮಾಡ್ತಾ ಮಾಡ್ತಾ ನಾನಿಲ್ಲಿ ಎಂಟು ಹಾರವನ್ನು ಮಾಡ್ಕೊಂಡಿದ್ದೀನಿ. ಎಂಟು ಹದಿನಾರು ಎಳೆ ಗೆಜ್ಜೆ ವಸ್ತ್ರ ಗೆಜ್ಜೆ ವಸ್ತ್ರಕ್ಕೆ. ಇದು ನೋಡಿ ಸ್ವಲ್ಪ ಡಿಸೈನ್ ವ್ಯತ್ಯಾಸ ಇದೆಯೇ ಹೊರತು ಮತ್ತು ಜೇನುಗೂಡು ಥರನೇ ಇದು ಸಹ ಕಾಣುತ್ತೆ. ತುಂಬ ಸರಳವಾಗಿದೆ ಕಲಿಯುವುದಕ್ಕೂ ಸಹ. ಸ್ನೇಹಿತರೆ, ಇಷ್ಟು ಹೊತ್ತು ನನ್ನ ವಿಡಿಯೋ ಗಮನಿಸಿದ್ದಕ್ಕೆ ತುಂಬ ಧನ್ಯವಾದಗಳು. ಇದರ ಪದಕ ಮಾಡೋದು ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಇದುವರೆಗೂ ನನ್ನ ವಿಡಿಯೋ ಗಮನಿಸಿದ್ದಕ್ಕೆ ಧನ್ಯವಾದಗಳು. Thank you.